ಯತೀಂದ್ರ ಹೇಳಿಕೆ ಕೊಡ್ತಾರೆ ಅಂದ್ರೆ ಅರ್ಥ ಏನಿದೆ ಅಂದ್ರ ಸಿದ್ದರಾಮಯ್ಯನವರೇ ಹೇಳಿಕೆ ಕೊಡಿಸ್ತಾ ಇದ್ದಾರೆ. ನನ್ನ ಕೈ ಹಚ್ಚಿದ್ರ ಡಿ ಕೆ ಶಿವಕುಮಾರ್ನಂತೂ ನಾ ಮಾಡಿಸ್ಕೊಡೋದಿಲ್ಲ, ನೀವು ಕೈ ಹಚ್ಚೋದಾದ್ರೆ ಹಚ್ಚಿ ನೋಡ್ರಿ ಅಂತ ತಿಳ್ಕೊಂಡು ಹೈಕಮಾಂಡಕ್ಕ ಚಾಲೆಂಜ್ ಮಾಡಿದ್ದಾರೆ. ಒಬ್ಬರಿಗೊಬ್ರು ಇವ್ರಿಗೆ ಡಿ ಸಿ ಎಂ, ಅವ್ರಿಗೆ ಸಿ ಎಂ, ಅವ್ರಿಗೆ ಡಿ ಸಿ ಎಂ, ಇವ್ರಿಗೆ ಡಿ ಸಿ ಎಂ, ಏನ್ ಹೇಳೋದು ಇದು? ನಾವು ಬಹಳ ಸ್ಪಷ್ಟವಾಗಿ ಇಂದು ಹೇಳಿದ್ವಿ, ನಿಮ್ಗೆ ಐದು ವರ್ಷಕ್ಕೆ ಆಡಳಿತ ಕೊಟ್ರ ಸರಿಯಾಗಿ ಆಡಳಿತ ನಡೆಸ್ರಿ. ಇದು ತಮ್ಮ ವೈಫಲ್ಯತೆಯನ್ನ ಮುಚ್ಚಾಕ್ಲಿಕ್ಕೆ ಈಗ ಮೀಡಿಯಾದಾಗೂ ಏನಾಗ್ತದ, ಗುಂಡಿಗಳ ಚರ್ಚೆ ಆಗೋದಿಲ್ಲ. ಮೀಡಿಯಾ ಅಂದ್ರ ನ್ಯಾಚುರಲಿ ನೀವು ಯಾವ್ದು ಪೊಲಿಟಿಕಲಿ ಹಾಟ್ ಕೇಕ್ ಇರ್ತದ ಅದನ್ನ ನೀವು ತಗೊಳ್ತೀರಿ. ಹಾಗಾಗಿ ಬೇರೆ ಏನು ಚರ್ಚೆ, ಈ ತರದ್ದು ಚರ್ಚೆಗಳ ಡೈವರ್ಷನ್, ವಿಷಯನ್ನ ವಿಷಯಾಂತರ ಮಾಡೋದು, ಆ ನಂತರ ಯಾವುದೇ ಅಭಿವೃದ್ಧಿ ಆಗಲಾರದಂತೆ ಬಾಯಿಗೆ ಬಂದಾಗ ಮಾತಾಡ್ಕೊತ ಹೋಗೋದು ಕಾಂಗ್ರೆಸ್ ಪಾರ್ಟಿಯ ಒಂದು ನೀತಿ.
ಸಿಎಂ ಬದಲಾವಣೆ ವಿಚಾರ ಚರ್ಚೆಯಲ್ಲಿ ಇರುವಾಗಲೇ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಅವರನ್ನು siddaramaiah ಸಿಎಂ ಆಗಲು ಬಿಡಲ್ಲ ಎಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿರುವ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ಸರ್ಕಾರ ಮತ್ತು siddaramaiah ವಿರುದ್ಧ ಗುಡುಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಏನೂ ಸರಿ ಇಲ್ಲ. siddaramaiah ತಮ್ಮ ಮನಸ್ಸಿನ ಮಾತುಗಳನ್ನ ಯತೀಂದ್ರ ಮೂಲಕ ಹೇಳಿಸಿದ್ದಾರೆ. ಇದರಿಂದ ಸಿಎಂ ಮತ್ತು ಡಿಸಿಎಂ ನಡುವೆ ಕಿತ್ತಾಟ ಜೋರಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗೋಕೆ ಈ siddaramaiah ಬಿಡಲ್ಲ. ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಕ್ರಾಂತಿ ಬರುತ್ತದೆ. ಕರ್ನಾಟಕ ಶಾಂತಿಯ ನಾಡು, ಆದರೆ ಕಾಂಗ್ರೆಸ್ನ ದರಿದ್ರ ಆಡಳಿತವನ್ನು ಇಲ್ಲಿ ಮಾಡಬೇಡಿ ಎಂದು ಪ್ರಹ್ಲಾದ್ ಜೋಶಿ ಗುಡುಗಿದ್ದಾರೆ. ಕಾಂಗ್ರೆಸ್ನೊಳಗೆ ಮುಖ್ಯಮಂತ್ರಿ ಸ್ಥಾನಕ್ಕೇರಲು ಪೈಪೋಟಿ ಶುರುವಾಗಿದೆ. ಯಾರು ಮೋದಿ ಅವರಿಗೆ ಆರ್ಎಸ್ಎಸ್ಗೆ ಬೈತಾರೋ ಅವರಿಗೆ ಅಧಿಕಾರ ಕೊಡ್ತಾರೆ ಅನ್ನೋ ಮಾನಸಿಕತೆ ಕಾಂಗ್ರೆಸ್ನೊಳಗೆ ಇದೆ. ಹೀಗಾಗಿಯೇ ಬಾಯಿಗೆ ಬಂದಂತೆ ಮಾತನಾಡ್ತಾರೆ. ಸಾರ್ವಜನಿಕ ಜೀವನ ಮಟ್ಟದ ಘನತೆಯನ್ನು ಕಾಪಾಡದಂತೆ ಸಿಎಂ ಸ್ಥಾನ ಉಳಿಸಿಕೊಳ್ಳಲು ಪೈಪೋಟಿಯನ್ನು ಕೊಟ್ಟಿದ್ದಾರೆ. ಆ ಸ್ಥಾನಕ್ಕೆ ಬರುವುದಕ್ಕೆ ಮೋದಿ, ಬಿಜೆಪಿ, ಆರ್ಎಸ್ಎಸ್ ಬೈಯೋದಕ್ಕೆ ಕಾಂಗ್ರೆಸ್ನಲ್ಲಿ ಸ್ಪರ್ಧೆ ಇದೆ. ಕನಿಷ್ಠ ಮಟ್ಟಕ್ಕೆ ನೀವು ಮುಟ್ಟಿದ್ದೀರಿ. ಸದ್ಯ ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ ಇದ್ದೀರಿ. ಇನ್ನೂ ಬುದ್ಧಿ ಬರಲಿಲ್ಲ ಅಂದ್ರೆ ನಿಮ್ಮನ್ನು ಜನರು ಆ ಮೂರು ರಾಜ್ಯಗಳಿಂದಲೂ ಕಿತ್ತು ಹಾಕಿ ಅರಬ್ಬಿ ಸಮುದ್ರಕ್ಕೆ ಎಸೆಯುತ್ತಾರೆ. ಹೀಗಂತ ರಾಜ್ಯ ಕಾಂಗ್ರೆಸ್ ನಾಯಕರ ಬಗ್ಗೆ ಜೋಶಿ ವ್ಯಂಗ್ಯವಾಡಿದ್ದಾರೆ. ಇನ್ನು ಬಿಕೆ ಹರಿಪ್ರಸಾದ್ ಗಣೇಶನ ಹಬ್ಬದ ಬಗ್ಗೆ ಮಾತನಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿಯೊಳಗೆ ಮುಸಲ್ಮಾನರ ಹೋಟ್ಗಾಗಿ ಹಿಂದೂಗಳನ್ನು ಬೈಯೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಏನ್ ಬೇಕಾದ್ರೂ ಮಾಡ್ತಾರೆ. ಆತ siddaramaiah ಅವರ ಚಡ್ಡಿಯನ್ನು ನೋಡಲು ಹೊರಟಿದ್ರು. ಲುಂಗಿ ಒಳಗಿರುವ ಚಡ್ಡಿ ಯಾವುದು ಅನ್ನೋದನ್ನ ನೋಡೋದಕ್ಕೆ ಹೊರಟಿದ್ರು. ಚಡ್ಡಿ ನೋಡೋರ ಬಗ್ಗೆ ನಾವು ರಿಯಾಕ್ಷನ್ ಕೊಡ್ಬೇಕಾ ಅಂತ ಪ್ರಶ್ನಿಸುತ್ತಲೇ ಟಾಂಗ್ ಅನ್ನ ಕೊಟ್ಟರು ಪ್ರಹ್ಲಾದ್ ಜೋಶಿ ಅವರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.